ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ಊಟದ ಜೊತೆ ಅತಿ ಸುಲಭವಾಗಿ ಮಾಡುವಂತಹ ಉಳ್ಳಾಗಡ್ಡಿ ತಪ್ಪಲ್ ಚಟ್ನಿ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ, ಅಥವಾ ಸ್ಪ್ರಿಂಗ್ ಆನಿಯನ್ ಚಟ್ನಿ ರೀ. ಏಕದಮ್ ಸಿಂಪಲ್ ಆಗಿ ಬರೀ ನಿಮಿಷಗಳೊಳಗೆ ನಾವು ಮಾಡ್ಬೋದು. ಹಾಗಾದ್ರೆ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಒಂದು ಪಾನ್ನಾಗ ನಾವು ಎಣ್ಣೆ ಕಾಯಕ ಇಡ್ನು. ಸ್ವಲ್ಪ ಸಾಸಿವೆ ಎಣ್ಣೆ ಅಥವಾ ಯಾವ್ದು ಬೇಕಾದ ಎಣ್ಣೆ ಇಟ್ರು ನಡಿತೈತಿ. ಎಣ್ಣೆ ಕಾಯಕ್ಕೆ ಇಟ್ಟಾದ್ಮೇಲೆ ಅದಕ್ಕೆ ನಾವು ಜೀರಿಗೆಯನ್ನು ಹಾಕಿದ್ದೀವಿ ರೀ. ಜೀರಿಗೆ ಚಟಪಟ ಅನ್ನಕತ್ತಿರ್ತಾವು, ಅವಾಗ ಸ್ವಲ್ಪ ಶೇಂಗಾ ಹಣ್ಣ ನಾವಿಲ್ಲಿ ಹಾಕೋಣ. ಶೇಂಗಾ ಹಾಕಿ ಎಣ್ಣೆ ಒಳಗೆ ಸ್ವಲ್ಪ ಟೈಮ್ ತೊಗೊಂಡ ನೀವು ಸಮಾಧಾನಲೇ ಈ ಶೇಂಗಾನ ಎಣ್ಣೆಯಾಗ ಹುರ್ಕೋತ ಇರ್ರಿ. ಅದಾದ ಮೇಲೆ ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ, ಖಾರ ಕಡಿಮೆ ಇರುವಂಥದ್ದು, ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರುಗಳನ್ನ ನಾವು ಹಾಕಿ ಹಾಕಿ ತಿರುವಾಡು ಚಲೋ ಹೊತ್ತಂಗಿ ಈ ಎಣ್ಣೆ ಒಳಗೆ ಫ್ರೈ ಆಗಬೇಕ್ರಿ. ಅದೆಲ್ಲಾನು ತೀತ್ರಲೆ ಹಂಗೆ ನೀವು ತಿರುವಾಡ್ಕೋತ ಇರಬೇಕು. ಶೇಂಗಾ ಆಮೇಲೆ ಈ ಮೆಣಸಿನ್ಕಾಯಿ ಚಲೋ ತಂಗಿ ಫ್ರೈ ಆಗಿರಬೇಕು. ಮುಂದಕ್ಕೆ ಸ್ಪ್ರಿಂಗ್ ಆನಿಯನ್ ಅಥವಾ ತಪ್ಪಲು ಉಳ್ಳಾಗಡ್ಡಿ ಅಂತ ಏನು ನಾವು ಕರಿತೀವಿ ನೋಡ್ರಿ, ಅದನ್ನು ಸಣ್ಣಗೆ ಕಟ್ ಮಾಡಿ ನಾವಿಲ್ಲಿ ತೊಗೊಂಡು ಬಂದೀವಿ. ಈ ಸ್ಪ್ರಿಂಗ್ ಆನಿಯನ್ ಅದನ್ನು ಕಟ್ ಮಾಡಿ ಎಣ್ಣೆ ಒಳಗೆ ಹಾಕಿ ನೀವು ಒಮ್ಮೆ ಇದನ್ನು ಮಿಕ್ಸ್ ಮಾಡಿರಿ. ಸಿಂಪಲ್ ಐತೆ ಚಟ್ನಿ, ಅಗದಿ ಸಿಂಪಲ್ ರೀ. ಆದ್ರೆ ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಊಟದ ಜೊತೆ ಇತ್ತು ಅಂತಂದ್ರೆ ಚಲೋ ಅನಿಸ್ತೈತೆ ರೀ ತಿನ್ನಾಕ, ಊಟದ ರುಚಿ ಜಾಸ್ತಿನೇ ಆಕತಿ ಅನ್ನಬೋದು ರೀ. ಇನ್ನು ಅದಕ್ಕೆ ಸ್ವಲ್ಪ ನಾವು ಏನು ಹಾಕೋಣಪ್ಪ ಅಂತಂದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ವಿ ರೀ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಮ್ಮೆ ಅದನ್ನು ಚಲೋ ತಂಗಿ ನೀವಿಲ್ಲಿ ಮಿಕ್ಸ್ ಮಾಡಬೇಕು. ಇಷ್ಟೆಲ್ಲ ಮಾಡ್ತೀರಿ, ಇಷ್ಟಂದ್ರೂ ಗೊತ್ತು ಆಗೇ ಬಿಡ್ತೈತಿ. ಇನ್ನು ಮುಂದಕ್ಕೆ ಎರಡು ಆಪ್ಷನ್ ಅದಾವೆ. ಒಂದು ಕಲ್ಲಾಗ ಹಾಕಿ ಕುಟ್ಬಹುದು, ಇಲ್ಲ ಮಿಕ್ಸರ್ಗೆ ಹಾಕ್ತಂತಂದ್ರೆ ಹಂಗೂ ಮಾಡ್ಬೋದು. ಆದ್ರೆ ಅದಕ್ಕಿಂತ ಮೊದಲ ನೋಡ್ಕೊಂಡು ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಅಷ್ಟೇ ಉಪ್ಪನ್ನು ನೀವು ಸೇರಿಸ್ಬೇಕು. ಸೇರಿಸಿ ಗರ್ರ್ ಅನ್ಸ್ಕೊಂಡು ತೊಗೊಂಡು ಬರ್ಬೇಕು. ನಿಮಗಾಗಲೇ ಹೇಳ್ದಂಗೆ ಕಲ್ಲಾಗ ಕುಟ್ಟಿ ಮಾಡಿದ್ರೂ ಅಟ್ಟ ರುಚಿ ಆಗ್ತಾಯಿದ್ರಿ. ಮುಂದಕ್ಕೆ ನಡ್ಬರ್ಕ ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕುವಾಗ ಒಂದು ಈಟ ದಮ್ದಮ್ಮಂಗೆ ತಿರುವಾಡಿ ಆಮೇಲೆ ನೀವು ಮತ್ತೆ ದಮ್ದಮ್ಮಂಗಿನ ಗರ್ರ ಅನ್ಸ್ಕೊಂಡು ಬಂದ್ರೆ ಮುಗಿದು ಹೋಗ್ತೈತ್ರಿ. ಇಷ್ಟು ಸುಲಭವಾಗಿರುವಂತಹ ಈ ಒಂದು ಉಳ್ಳಾಗಡ್ಡಿ ಚಟ್ನಿ ಅಥವಾ ತಪ್ಪಲು ಉಳ್ಳಾಗಡ್ಡಿ ಚಟ್ನಿ ನೀವು ಅತಿ ಸುಲಭವಾಗಿ ಕೇವಲ ಒಂದು 2ರಿಂದ 3 ನಿಮಿಷ ಒಳಗೆ ಮಾಡ್ಕೊಳ್ಬಹುದು ರೀ. ಏನಂತೀರಿ? ಹಾಗಾದ್ರೆ ನೀವು ಈ ಚಟ್ನಿ ಮಾಡಿ. ಇದೇ ರೀತಿ ನಾವು ನಿಮ್ಗೆ ಬೇರೆ ಬೇರೆ ರೀತಿಯ ಚಟ್ನಿ ರೆಸಿಪಿಗಳನ್ನ ಭಾಳ ಸುಲಭವಾಗಿ ಹೆಂಗೆ ಮಾಡೋದು ಅಂತೇಳಿ ಈಗಾಗಲೇ ನಮ್ಮ ಚಾನಲ್ದಾಗ ಬಹಳಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ತೋರಿಸಿದ್ದೀವಿ. ನೀವು ಅವು ಯಾವನ್ನೂ ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಒಮ್ಮೆ ನೋಡಿ, ಅವು ಎಲ್ಲ ಚಟ್ನಿಗಳನ್ನು ಟ್ರೈ ಮಾಡಿ ಮತ್ತು ಅದ್ರಾಗ ನಿಮ್ಗೆ ಯಾವ್ದು ಇಷ್ಟ ಆಕತಿ ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಅಂತ ಹೇಳ್ತಾ, ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ, ಲೈಕ, ಶೇರ ಎಲ್ಲರೂ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ, ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.